ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ನಿರಂತರ ಮಳೆಗೆ ಬೆಳಗಾವಿಯ ನಗರದಲ್ಲಿ ಒಟ್ಟು ಏಳು ಮನೆಗಳು ನೆಲಸಮವಾಗಿವೆ. ಬೆಳಗಾವಿ ನಗರದ ಕಾಕತಿ ವೆಸ್ಟ್ ಗಲ್ಲಿಯಲ್ಲಿ ಮನೆ ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಮನೆ ಕುಸಿದಿದ್ದರಿಂದ ಐವರು ಬಚಾವಾಗಿದ್ದಾರೆ. ಇನ್ನು ನಗರದ ಪಾಟೀಲ್ ಮಾಳ, ಚವಾಟ್ ಗಲ್ಲಿ, ವಡ್ಡರವಾಡಿಯಲ್ಲಿ ಮನೆಗಳು ಬಿದ್ದು ಜನ ಬೀದಿಗೆ ಬಿದ್ದಿದ್ದಾರೆ. ಸ್ಥಳಕ್ಕೆ ಮಹಾನಗರ ಪಾಲಿಕೆ ಸಿಬ್ಬಂದಿ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸೂಕ್ತ ಪರಿಹಾರವನ್ನ ಸರ್ಕಾರದಿಂದ ಕೊಡಿಸುವಂತೆ ಅಧಿಕಾರಿಗಳಿಗೆ ಕುಟುಂಬಸ್ಥರು ಮನವಿ ಮಾಡಿಕೊಂಡಿದ್ದಾರೆ.
ನಾವ್ ಮದ್ವಿ ಆದಾಗಿಂದ ಇಲ್ಲೇ ಅದೀವ್ರಿ, ಇಪ್ಪತ್ತೈದ್ ವರ್ಷ ಆತ್ರಿ.
ಹ್ಮ್ ಹ್ಮ್ ಯಾವಾಗ ಆತ್ರಿ ಇದು ಏನು?
ಹಾ, ನಿನ್ನೆ ಸಾಯಂಕಾಲ ಆಗೇತ್ರಿ ಆರ್ ಗಂಟೆ ಸುಮಾರ. ನಾವೆಲ್ಲಾರು ಜಾತ್ರೆಗ್ ಹೋಗಿದ್ದೇವ್ರಿ. ಗೋಕಾಕ್ ಜಾತ್ರೆ ನಡದೈತಲ್ಲ, ಮಕ್ಕಳೆಲ್ಲಾ ಅಲ್ಲೇ ಹೋಗಿದ್ದೇವಿ. ನಿನ್ನೆ ಸಾಯಂಕಾಲ ಇವ್ರ ಫೋನ್ ಹಚ್ಚಿ ನಾ ಬೆಳಿಗ್ಗೆ ಬಂದೇವ್ರಿ. ನಾವ್ ಅದ ನೋಡ್ಬೇಕಂತ.
ಹ್ಮ್ ಎಲ್ಲ ಸಾಮಾನದು
ಸಾಮಾನದೆಲ್ಲಾ ಒಳಗ ಐತ್ರಿ, ಎಲ್ಲಾ ಎಲ್ಲಾ ಒಳಗ ಐತಿ. ಎಲ್ಲಾ ಎಲ್ಲಾ ವೇಸ್ಟ್ ಆಗೇತ್ರಿ. ಬೆಳಿಗ್ಗೆ ಸ್ವಲ್ಪ ಅದು ಇದು ಹಂಗ್ ಮಾಡಿ ಎಲ್ಲಾ ಮಾಡೇವ್ರಿ. ನೋಡ್ಬೇಕ್ರಿ ಈಗ ಏನೇನ್ ಆಕೇತಿ. ನೀವ ಈಗ ಏನ್ ಅನ್ನೋದು ಎಲ್ಲಾ ನೋಡ್ರಿ.
ಇಲ್ಲಿ ಅಲ್ಲೇ ಒಳಗಿರ್ತೀರಮ್ಮ, ಒಳಗಿದ್ದಾಗನ
ಯಾರ್ಯಾರು ಇರ್ತಿದ್ರಿ?
ನಾವ್ ಮೂರ್ ಮಕ್ಳ ರೀ, ನಾವಿಬ್ರು ಗಂಡ ಹೆಂಡ್ತಿ.
ನಿಮ್ಮ ಹೆಸರು ಹೇಳ್ರಮ್ಮ.
ಪ್ರತಿಭಾ ಮಂಜುನಾಥ್ ಕಾಂಬ್ಳೆ ರೀ.
ನಿನ್ನೆ ಆರು ಗಂಟೆಗೆ ಆಗೈತ್ರಿ ಅದು. ನಿನ್ನೆ ಆರು ಗಂಟೆಗ ಇವ್ರು ಎಲ್ಲಾರು ಜಾತ್ರೆಗೆ ಹೋಗ್ಯಾರ್ರಿ. ನಾ ಇದ್ದೀನ್ರಿ ಅಲ್ಲಿ ಆ ಮ್ಯಾಗಿನ ಮನ್ಯಾಗ ಇದ್ನಿ, ಇಲ್ಲಿ ಇರಾಕಿಲ್ರಿ ನಾನು. ಅದ್ ಬೀಳಾನದ್ರಿ ಬಿತ್ ಬಿತ್ತ ನಾನು ನೋಡಾಕಂತ ಬಂದ್ರಿ ನಾನು. ದಾರಿನೇ ಇರಾಕಿಲ್ ಬರಾಕ. ಹಂಗ ಹೊರಗಿಂದ ಹೊರಗ ನೋಡಿ ಕಾಸಿಂದ ಹೋಗಿ ಇವ್ರಿಗೆ ಫೋನ್ ಮಾಡಿ ಹೇಳಿನ್ರಿ ನಾ. ನೀವು ಜಾತ್ರೆಗೆ ಹೋಗಿರಿ, ನಿಮ್ ಮನಿ ಬಿದ್ದದಿ, ಎಲ್ಲಾ ಸಾಮಾನ್ ಬಾದಾಗ್ಯಾವು, ಯಾವಾಗ ಬರ್ತೀರಿ ನೋಡೋಣ. ನಾ ಮುಂಜಾನೆ ನಸಕಿನ್ಯಾಗ ಬಂದ್ ಬಿಟ್ರಿ. ಮತ್ ಏನ್ ಮಾಡುದು, ಎಲ್ಲ ಲುಕ್ಸಾನ.
ಎಷ್ಟ್ ಜನ ಇರ್ತಿದ್ರಿ?
ಅಲ್ಲೇ ಅವ್ರ ನೆಗ್ಯಾನೆ ಅದು ಇರ್ತಾರ್ರಿ, ಅವರು ಬ್ಯಾರೆ ಇದಾರ್ರಿ. ಇವ್ರು ಗಂಡ ಹೆಂಡತಿ ಮೂರ್ ನಾಲ್ಕು ಮೂರ್ ಮಕ್ಕಳ ಐದ್ ಮಂದಿ ಇರ್ತಾರೆ.
ಇದ್ದಾಗ ಬಿದ್ದಿರ್ರಿ ಮನ್ಯಾಗ ಒಳಗ್ ಇದ್ದಾಗ ಸುಮ್ ಇದ್ದಾಗ ಬಿದ್ರ.
ಎಲ್ಲಾ ಸದ್ ಸಾಯ್ತಿದ್ರಿ.
ಅನಾಹುತ ಆಕೇತಿ.
ಎಲ್ಲಾರು ಕೂಡ್ಕಸಿಂದ ಬಂದ್ ಕೊಡೋದ್ ಬರ್ತಿತ್ತು. ಮತ್ತೇನ್ರಿ ಇದಾರ್ರಿ, ಮತ್ತೇನ್ ಮಾಡ ಎಲ್ಲಾರು ನಮಗ್ ತ್ರಾಸ ಆಕಿತ್ತು. ಮೊಮ್ಮಕ್ಕಳು ಮಗಳ ಮತ್ ಏನ್ ಮಾಡುದ್ರಿ, ಏನ್ ನಸೀಬ್.
ಈಗ ಎಲ್ಲಾರು ಬಂದ್ ಎಲ್ಲಾ ಇದನ್ ಮಾಡತ್ತಾರ್ರಿ, ಸರ್ವೆ ಅದು ಮಾಡತ್ತಾರ.
ಯಾರ್ರಿ ಬಂದಾರ್ರಿ, ಮಾಡಾಕತ್ತಾರ.
ಅಧಿಕಾರಿಗಳೆಲ್ಲ ಬಂದಾರ, ಕಾರ್ಪೊರೇಟರ್?
ಅಷ್ಟ್ ಮಾಡ್ರ ನಿಮ್ ಎಲ್ಲಾರು ಮೆರವಣಿಗೆ ಆಕೈತಿ ನೋಡ್ರಿ. ಆ ಬಡ್ರ ಮಂದಿ ಮನಿ ಬಿದ್ದೈತಿ ಅಂದ್ರ ನೀವ ಸಹಾಯ ಮಾಡವ್ರಿ, ಮತ್ ಯಾರ್ ಮಾಡವ್ರಿ? ನಿಮ್ ಕೈಲಿ ಆಗುದು ನೀವ ಮಾಡವ್ರಿ.
ನಿಮ್ಮ ಹೆಸರು?
ಹೋರಿ.
ನಿಮ್ಮ ಹೆಸರು?
ನಿರ್ಮಲಾ ಬಾರಂ ಕಾಳಿ.
ಬರ್ರಿ.